ಸ್ವಾಗತ. ನಾನು ಸತೀಶ್ ಪವಾರ್. ಇವತ್ತು ಚನ್ನಗಿರಿ ಪಟ್ಟಣದಲ್ಲಿ ಒಂದು ಎಲ್ಲ ದೇವಾಲಯಗಳಲ್ಲೂ ಸಹ ಆ, ಒಂದು ಪೂಜೆಯನ್ನು ಮಾಡೋ ಮೂಲಕ ಅದ್ಭುತವಾದ ಒಂದು ಅಲಂಕಾರವನ್ನು ಸಹ ಮಾಡಿದ್ದಾರೆ. ಹಾಗೆಯೇ ನಮ್ಮ ಚನ್ನಗಿರಿ ಪಟ್ಟಣದ ಆರ್ಯವೈಶ್ಯ ಸಮಾಜದ ವತಿಯಿಂದ ಕನ್ನಿಕಾ ವಾ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲೂ ಸಹ ದೇವಿಗೆ ಒಂದು ವಿಶೇಷವಾದ ಒಂದು ಅಲಂಕಾರವನ್ನು ಮಾಡಿ, ಹಾಗೆ ಒಂದು ತಿರುಪತಿ ತಿಮ್ಮಪ್ಪನ ಒಂದು ವೆಂಕಟೇಶ್ವರನ ಅಲಂಕಾರವನ್ನು ಭವ್ಯವಾದ ರೀತಿಯಲ್ಲಿ ಮಾಡಿದ್ದಾರೆ. ನಿಜಕ್ಕೂ ಒಂದು ಅದ್ಭುತವಾದ ಒಂದು ದಿವ್ಯ ದರ್ಶನವನ್ನ ಆ, ಜನರಿಗೆ ಇಲ್ಲಿ ಕಲ್ಪಿಸ್ತಿದ್ದಾರೆ ಅಂತಲೇ ಹೇಳ್ಬೋದು ಆರ್ಯವೈಶ್ಯ ಸಮಾಜದ ವತಿಯಿಂದ. ನಿಜಕ್ಕೂ ಪ್ರತಿ ವರ್ಷನೂ ಸಹ ಆರ್ಯವೈಶ್ಯ ಸಮಾಜದ ವತಿಯಿಂದ ಇಲ್ಲಿ ಒಂದು ಅದ್ಭುತವಾದ ಅಲಂಕಾರವನ್ನು ಮಾಡ್ತಾರೆ. ಹಾಗೆಯೇ ಭಜನೆಯನ್ನು ಸಹ ಮಾಡ್ತಾರೆ ಮಹಿಳಾ ಭಜನಾ ಮಂಡಳಿ ವತಿಯಿಂದ. ಹಾಗೆಯೇ ಬಂದಂತಹ ಭಕ್ತಾದಿಗಳಿಗೆ ಆ, ಲಡ್ಡು ಹಾಗೆ ಪ್ರಸಾದವನ್ನು ಸಹ ವಿನಿಯೋಗವನ್ನು ಮಾಡುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ನಿಜಕ್ಕೂ ತಿರುಪತಿ ಒಂದು ಸನ್ನಿಧಾನದಲ್ಲಿ ದರ್ಶನ ಮಾಡಿದಂಥ ಅನುಭವನೇ ಸಹ ಇಲ್ಲೂ ಆಗ್ತಾ ಇದೆ. ಆ, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ವೀಕ್ಷಣೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.
ಒಂದೊಂದು ಒಂದೊಂದು ಒಂದೊಂದೇ. ಹಾ, ಬರ್ತಾರೆ, ಅವರೇ ಬರ್ತಾರೆ. ಅವರಿಗೆ ಕಳಿಸ್ಬೇಡ, ದರ್ಶನ ಮಾಡಿದ್ಮೇಲೆ ಪ್ರಸಾದ ಸಿಗೋದು.
ಈ ದಿನ ನಮ್ಮ ದೇವಸ್ಥಾನದಿಂದ ವಾಸವಿ ಕನಿಕಾ ಪರಮೇಶ್ವರ ಆರ್ಯವೈಶ್ಯ ವಾಸವಿ ಕನ್ನಿಕಾ ಪರಮೇಶ್ವರ ದೇವಸ್ಥಾನದಿಂದ ವೈಕುಂಠ ಏಕಾದಶಿನ ಏರ್ಪಡಿಸಿದ್ದಾರೆ.
ವಾಸವಿ ಕನ್ನಿಕಾ ಪರಮೇಶ್ವರಿ.
ತುಂಬ ವಿಜೃಂಭಣೆಯಾಗಿ ನಡೀತಾ ಇದೆ. ಪ್ರತಿಯೊಬ್ಬರಿಗೂ ಸಂಕಲ್ಪ, ಗ- ದಂಪತಿಗಳಿಗೆ ಸಂಪಲ್ ಸಂಕಲ್ಪ, ಮತ್ತೆ ಬಂದಿರೋಂಥ ಎಲ್ರಿಗೂ ಸಂಕಲ್ಪ, ಮತ್ತೆ ಜೊತೆಗೆ ಪ್ರಸಾದ ವಿನಿಯೋಗ, ಲಾಡು ಪ್ರಸಾದ ಮಾಡಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಸಂಕಲ್ಪ ಮಾಡಿದವ್ರಿಗೆಲ್ರಿಗೂ ಲಾಡು ಪ್ರಸಾದ, ಮತ್ತೆ ವಿಷ್ಣು ಸಹಸ್ರನಾಮ ಬುಕ್ಕುಗಳು ಎಲ್ಲ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಮಹಿಳಾ ಮಂಡಳಿಯಿಂದ ಎಲ್ಲರೂ ಪ್ರತಿಯೊಬ್ಬರು ವಿಷ್ಣು ಸಹಸ್ರನಾಮ ಹಾಡಿ ಇಷ್ಟೊತ್ತು ತನಕ ಭಜನೆ ಎಲ್ಲ ಮಾಡಿ ಇಷ್ಟು ತನಕ ಸೇವೆ ಸಲ್ಲಿಸಿದ್ದಾರೆ. ಇವತ್ತು ನಮಗೆ ಇದನ್ನ ಅವಕಾಶ ಮಾಡಿಕೊಟ್ಟ ಎಲ್ಲ ನಮ್ಮ ಆರ್ಯವೈಶ್ಯ ಸಮಾಜದವ್ರಿಗೂ ಧನ್ಯವಾದಗಳು. ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.